ಲಕ್ಷ್ಮಣ,
ಕೊಂಡ ಪರಶುರಾಮನು ಸಣ್ಣ ಪರಶುರಾಮನು ಅದು ನನಗೆ ಬೇಕಾಗಿಲ್ಲ. ಲಕ್ಷ್ಮಣ, ಹುಲಿಗೆ ತಕ್ಕ ಹುಲಿಯಾಗಿ ಬರಬೇಡ, ಸುಮ್ಮನೆ ಹೊರಟು ಹೋಗುವುದರಿಂದ.
ನಾಗ್ಯ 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 ನಾಗ, ಹುಲಿಗೆ ತಕ್ಕ ಹುಲಿಯಷ್ಟೇ ಆಗಲಿ, ಹೆಬ್ಬುಲಿ ಹೆಬ್ಬುಲಿಯಾಗಿ ಮೆರೆದಾಗ ಮಾತ್ರ ಈ ಕಲಿಯುಗದಲ್ಲಿ ಬದುಕಲು ಸಾಧ್ಯ. ಇಲ್ಲವಾದರೆ ನಿಮ್ಮಂತ ಕಟುಕ ಜಾತಿಯ ಕುಬೇರರು ನಮ್ಮಂತ ಕಡಬಡವರನ್ನು ಕಾಲಲ್ಲಿ ಮೆಟ್ಟಿ ತುಳಿಯುತ್ತಾರೆ ಈ ಸಮಾಜದಲ್ಲಿ. ಈಗ ನಿನಗೆ ಮರ್ಯಾದೆಯಿಂದ ಹೇಳುತ್ತೇನೆ, ಇಲ್ಲಿಂದ ರೈತರು ಹ್ಮ್ ಮೊದಲು ತೀರ್ಕೋ.
ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತನಾಡುವಂತೆ ನಿನಗೆ ಈ ಭೂಮಿ ಮೇಲೆ ಬದುಕು ಆಸೆ ಇದ್ದರೆ ನನ್ನ ಕೈಗೆ ಸಿಕ್ಕ ಈ ಚುಟ್ಟಲ ಬಾಲೆಯನ್ನು ಬಿಟ್ಟು ಹೋಗು. ಇಲ್ಲದಿದ್ದರೆ ನಿನ್ನ ಯಮನ ಪಾದ ಸೇರಿಸಬೇಕಾಗುತ್ತದೆ.
ಲೇ, ಯಮನ ಪಾದ ಸೇರಿಸಲು ನಾ ಏನು ಮುಕ್ಕನೂ ಅಲ್ಲ. ನನ್ನ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿನ್ನಂತ ಕಾಮುಕರ ಕೈಯಲ್ಲಿ ಸಿಕ್ಕ ಒತ್ತಡಕ್ಕುವ ಮಹಿಳೆಯರ ಮಾನ ರಕ್ಷಣೆ ಮಾಡದೆ ಹೋದರೆ ಅದು ಈ ಅಂಜದ ಗಂಡು ಗಂಡಿಗೆ ಅವಮಾನ.
ಅವಮಾನ! ಏ, ಅವಮಾನ ಎಂದು ನಾಗೇಂದ್ರನ ಹೆಡೆ ಮುಟ್ಟಲು ಬಂದರೆ ನಿನಗೂ ಸಾಧ್ಯ ಇಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯ ಇಲ್ಲ.
ಲೇ, ಗೌಡನ ಹರಿಸಿದ ಅನ್ನ ತಿಂದ ಬದುಕುವ ಹಂದಿ ನನ್ನ ಮಗನೇ, ಇನ್ನೊಂದು ಸಲ ನಮ್ಮಪ್ಪನ ವಿಷಯ ಎತ್ತಿದರೆ ಕತ್ತು ಕೊಯ್ದು ನಮ್ಮ ಹತ್ತಿ ಹೊಲದಲ್ಲಿ ಹೋದು ಹುಡುಗ ಬಿಟ್ಟಿನ ಹುಷಾರ.
ಅನಕೊಂಡ ಜಾತಿಗೆ ಸೇರುವ ನಾಗೇಂದ್ರನಿಗೆ ಹುಷಾರಿಲ್ವೇ? ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ನನ್ನ ಕಾಮದ ಪುತ್ತು ನೆತ್ತಿಗೆ ಏರಿಸಿ ನಿನ್ನ ಪ್ರಾಣ ಕಳೆದುಕೊಳ್ಳಬೇಡ. ಲಕ್ಷ್ಮಣ, ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋಗುವುದಿಲ್ಲ.
ಮಾನ ಹೋದರೂ ಪ್ರಾಣ ಬೇಕು ಎನ್ನುವ ಜಾತಿ ನಮ್ಮದು. ಈಗ ನೀನು ಇವಳನ್ನು ಮುಟ್ಟಲು ಬಂದರೆ ರೊಚ್ಚಿಗೆದ್ದ ರೈತನ ಕ್ರಾಂತಿಗೆ ನೀನೇ ಮೊದಲನೇ
ಎಲೆ ಸೊಕ್ಕಿನ ಹಾಲಿಗೆ ಉಕ್ಕು ಬರಬಾರದಂತೆ, ಹೆಣ್ಣಿಗೆ ಸೊಕ್ಕು ಬರಬಾರದಂತೆ. ಆದರೂ ನಿನ್ನ ನಿನ್ನ ಸೊಕ್ಕಿನಿಂದ ನನ್ನ ಕೆನ್ನೆ ಮುಟ್ಟಿದೆಯಲ್ಲ, ಮುಂದೆ ನೋಡು, ಮುಯಿಗೆ ಮುಯ್ಯ, ಸೇಡಿಗೆ ಸೇಡು ತೀರಿಸಿಕೊಳ್ಳದೆ ಬಿಡಲಾರೆ. It is my challenge.